YouTube ನಲ್ಲಿ ವೀಡಿಯೋವನ್ನು ಅಪ್‌ಲೋಡ್ ಮಾಡಬೇಕು, ಹೇಗೆ ಮಾಡಬೇಕು, ಸೊ TITLE ಯಾವ ಥರ ಕೊಡಬೇಕು, ಕಂಟೆಂಟ್ ಯಾವ ಥರ ಕೊಡಬೇಕು, ಸೊ ಅದನ್ನು ನಾನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇನ್ ಕೇಸ್ ನೀವಿನ್ನೂ ನನ್ನ YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ please subscribe my YouTube channel. First ಮಾಡಬೇಕಾಗಿರೋದು ನಾವು ಯಾವ ರಿಲೇಟೆಡ್ ವೀಡಿಯೋ ಅಪ್‌ಲೋಡ್ ಮಾಡ್ತಿದ್ದೀವಿ, ಸೊ TITLE ಏನು. ಸೊ ಎಕ್ಸಾಂಪಲ್ ನಾನು ಇವಾಗ ಇಲ್ಲಿ post office, like example post office ಮಹಿಳಾ ಸಮ್ಮಾನ್ ಯೋಜನೆ ಬಗ್ಗೆ ಮಾಡ್ತಾಯಿದ್ದೀನಿ. ಸೊ DESCRIPTION ಏನು ಕೊಡಬೇಕು, ಸೊ ಹೇಗೆ ಮಹಿಳಾ ಸಮ್ಮಾನ್ ಬಚತ್ ಪತ್ರ ಯೋಜನೆ ಸ್ಕೀಮ್ ಕೂಡ ಹಾಕಿದ್ದೀನಿ. ಸೊ ಇಲ್ಲಿ ಮೈನ್ ಇದು ಬಂದು ಪೋಸ್ಟ್ ಆಫೀಸಲ್ಲಿ. ಸೊ ಯಾವ ಥರ Kannada ಇನ್ಫ್ಲೂಯೆನ್ಸರ್, ನಾನು Kannada ವೀಡಿಯೋ ಮಾಡ್ತಿರೋದ್ರಿಂದ Kannada like new scheme, so best scheme, ಈ ಥರ ನೀವು ಸೊ DESCRIPTION ನ ಕೊಡಬೇಕು. ಯಾವುದು ಸರ್ಚ್ ಮಾಡಿದ್ರು ನಿಮಗೆ ಕೂಡ ಲೈಕ್ ಅಂದರೆ ಈಸಿಯಾಗಿ ಸಿಗಬೇಕು ಮತ್ತು DESCRIPTION ಕರೆಕ್ಟಾಗಿ ಅವ್ರಿಗೆ ಅರ್ಥ ಆಗೋ ಥರ ಇರಬೇಕು. ಸೊ ಲೈಕ್ ನಮ್ಮಲ್ಲಿ ನಿಮಗೆ ಗೊತ್ತು, ಸೊ ಯಾವ ವಿಡಿಯೋ ರಿಲೇಟೆಡ್ ಮಾಡ್ತಿದ್ರೆ ಅದನ್ನು ಹಾಕಬೇಕು. ಪ್ಲೇ ಲಿಸ್ಟ್, ಸೊ ನಾರ್ಮಲಿ ನಾನೇನು ಮಾಡ್ತೀನಿ, ಸೊ ಟ್ಯಾಕ್ಸ್ ರಿಲೇಟೆಡ್ ಮಾಡ್ತಿದ್ರೆ ಟ್ಯಾಕ್ಸ್ ರಿಲೇಟೆಡ್ ಹಾಕ್ತೀನಿ, ಫೈನಾನ್ಸ್ ಇದ್ದರೆ ಫೈನಾನ್ಸ್. ಸೊ ಜನರಲ್ ಇರೋದ್ರಿಂದ ಇದು ಜನರಲ್ ಟಾಪಿಕ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಲೈಕ್ ನೆಕ್ಸ್ಟು ನಿಮ್ಗೆ ಒಂದು ಆಪ್ಷನ್ ಕೇಳುತ್ತೆ, ನಾನು ಅದನ್ನು ತೋರಿಸ್ತೀನಿ. No, it's like made for kids. Okay, ಇನ್ನು ಅಂದರೆ ಇದು ಎಲ್ರಿಗೂ ಜನರಲ್ ವಿಡಿಯೋ ಆಗಿರೋದ್ರಿಂದ ಸೊ ನಾರ್ಮಲಿ ನಾನು ಇದನ್ನು it's not made for kids ಕೊಟ್ಟಿದ್ದೀನಿ. So paid promotion no. In case ನೀವು ಯಾವುದಾದ್ರೂ Paid promotion ಮಾಡ್ತೀರಿ, ನೀವು ಎಸ್ ಕೊಡಬೇಕಾಗುತ್ತೆ. Tags related to content. So ನಾನು Tags ಲೈಕ್ ಏನಾದರೂ ಟ್ಯಾಗ್ ಮಾಡ್ತಾಯಿದ್ದೀನಿ ಅಂದರೆ ನಾನು example any post office. So okay, first tag ನಾನು example post office, okay, post office ಅಂತ ಕೊಡ್ತೀನಿ. So second, so scheme, okay, SSHME like scheme, ಈ ಥರ ನಾನು ಆ್ಯಡ್ ಮಾಡ್ಕೊಂಡು ಹೋಗ್ತೀನಿ. ಸೊ ಟ್ಯಾಗ್ ಲೈನ್ನ ಕೊಡಬೇಕು. ಸೊ ಎಕ್ಸಾಂಪಲ್ ನಾನೊಂದು ವೀಡಿಯೋನ ಅಪ್‌ಲೋಡ್ ಮಾಡಿ ನಿಮ್ಗೆ ತೋರಿಸ್ತೀನಿ ನೋಡಿ. ಸೊ ಇದು ನನ್ನ YouTube ಚಾನಲ್. ಓಕೆ, ಸೊ ನಾನು ವೀಡಿಯೋ ಅಪ್‌ಲೋಡ್ ಮಾಡ್ತಾಯಿದ್ದೀನಿ. ನಿಮಗೆ ಇಲ್ಲಿ ಅಪ್‌ಲೋಡ್ ವಿಡಿಯೋ ಆಪ್ಷನ್ ಸಿಗುತ್ತೆ. ಸೊ ನೀವು ಇಲ್ಲಿ ಹೋದರೆ ಸೆಲೆಕ್ಟೆಡ್ ಫೈಲ್ಸ್ ಆಪ್ಷನ್ ಬರುತ್ತೆ. ಸೊ ಎಕ್ಸಾಂಪಲ್ ನಾನು ಡೆಸ್ಕ್ಟಾಪ್ ಮೇಲೆ ಹಾಕ್ಕೊಂಡಿದ್ದೀನಿ ವೀಡಿಯೋನ. ನಾನು ಏನು ಮಾಡ್ತೀನಿ, ಡೈರೆಕ್ಟಾಗಿ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಸೊ ಸೆಲೆಕ್ಟ್ ಮಾಡಿ ಈ ಥರ ಅಪ್‌ಲೋಡ್ ಆಪ್ಷನ್ ಲೈಕ್ ಅಪ್‌ಲೋಡ್ ಮಾಡಿದ್ರೆ ನೀವು, so it's take time but upload ಆಗುತ್ತೆ, ಓಕೆನಾ. So post office CRTS ಮಹಿಳಾ ಸಮ್ಮಾನ್ ಯೋಜನೆ. ಸೊ TITLE ಅದೇ ತೊಗೊಂಡು ನೀವು ಬೇಕು ಅಂದರೆ if in case required change ಮಾಡ್ಕೋಬೋದು. ಸೊ ಎಕ್ಸಾಂಪಲ್ DESCRIPTION ನಾನು ಆವಾಗಲೇ ಆ್ಯಡ್ ಮಾಡ್ಕೊಂಡಿರೋ ಥರ ಸೊ DESCRIPTION ನ ಕಾಪಿ ಪೇಸ್ಟ್ ಮಾಡಾಕ್ತಾಯಿದ್ದೀನಿ, ಕಾಪಿ ಪೇಸ್ಟ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ DESCRIPTION ಆಗಿದೆ. ಸೊ ಅಪ್‌ಲೋಡ್ ನಮ್ಮ ಓಕೆ Thumbnail ಕೇಳುತ್ತೆ. ಸೊ ಅದು ನಿಮಗೆ ವೀಡಿಯೋ ಅಪ್‌ಲೋಡ್ ಆಗ್ತಾ ಇದೆ ಸ್ಟಿಲ್. ಆಮೇಲೆ ನೀವು ವೀಡಿಯೋದಲ್ಲಿ ಕೂಡ ಸೆಲೆಕ್ಟ್ ಮಾಡ್ಬೋದು ಅಥವಾ ಅದೇ ಥರ ಇಮೇಜಸ್ನ ನೀವು ಸೆಲೆಕ್ಟ್ ಮಾಡಿಕೊಂಡು ಕೂಡ ಮಾಡ್ಬೋದು. ಸೊ ಪ್ಲೇ ಲಿಸ್ಟ್, ಸೊ ನಾನು ಆವಾಗಲೇ ಹೇಳ್ದಂಗೆ ನಾನು ಜನರಲ್ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. So general here it is, see, yes made for kids, no it's not made for kids. ನಾನು ನನ್ನ ವಿಡಿಯೋ ಜನರಲ್ ಆಗಿರೋದ್ರಿಂದ ಸೊ ಎಲ್ಲರೂ ನೋಡ್ಬೋದು. ಸೊ ಜನರಲ್ ಸೆಲೆಕ್ಟ್ ಮಾಡಿದ್ದೀನಿ. ಶೋ ಮೋರ್ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನೀವು ಇಲ್ಲಿ ನಿಮಗೆ ತೋರಿಸುತ್ತೆ my video contains paid promotion like product placement, sponsorship. So ನಂದು ಯಾವುದೋ ಥರ ರಿಲೇಟೆಡ್ ಇಲ್ಲ ಅಂದರೆ ನಾನು ಯಾವುದನ್ನು ಸೆಲೆಕ್ಟ್ ಮಾಡಿಲ್ಲ. ಆ್ಯಂಡ್ Tags ನಾನು ಅವಾಗಲೇ ನಿಮಗೆ ಹೇಳೋ ಥರ ಸೊ ಇಲ್ಲಿ ಟ್ಯಾಗ್ ಹಾಕಬೇಕು. ಸೊ ಪೋಸ್ಟ್ ನೀವು ಜಸ್ಟ್ ಟೈಪ್ ಮಾಡಿದ್ರೆ ಸಾಕು, ಪೋಸ್ಟ್ ಆಫೀಸ್, ಸೊ ಕಾಮಾ ನೋಡಿ ಅದೇ ಥರ ಟ್ಯಾಗ್ ಲೈನ್ ಆಗ್ತಿದೆ. ಓಕೆ, Scheme, okay, and then bank. So ಈ ಥರ ಆ ಸ್ಕೀಮ್ ರಿಲೇಟೆಡು ಅಥವಾ ನಿಮ್ಮ ವೀಡಿಯೋ ರಿಲೇಟೆಡು ಯಾವುದೋ ಒಂದು, ನೀವು ಯಾವ ವೀಡಿಯೋ, ನಾನು ಸ್ಕೀಮ್ ಬಗ್ಗೆ ಅಪ್ಲೋಡ್ ಮಾಡ್ತಿರೋದ್ರಿಂದ ಒಂದು ಪೋಸ್ಟ್ ಆಫೀಸ್ ಸ್ಕೀಮ್ ಆಗಿದೆ, ಅದ್ರ ರಿಲೇಟೆಡ್ ಮಾಡ್ತಿರೋದ್ರಿಂದ ನಾನು ಈ ಥರ ಸ್ಕೀಮ್ ನೇಮ್ ಹಾಕ್ತಿದ್ದೀನಿ. ಸೊ ನಿಮಗೆ ನಾರ್ಮಲಿ ಇಂಡಿಯಾ ಇರುತ್ತೆ, ಇಲ್ಲಿ ನಿಮ್ಗೆ ಯಾವ್ದು ಲೊಕೇಶನ್ ಅಥವಾ ಸೆಲೆಕ್ಟ್ ಮಾಡ್ಬೋದು, ಅಥವಾ ಇಲ್ಲಿ ನಾರ್ಮಲಿ ಇದೆಲ್ಲ ಆಟೋ ಸೆಲೆಕ್ಟ್ ಆಗಿರುತ್ತೆ, ನೀವು ಇಲ್ಲೇನೂ ಸೆಲೆಕ್ಟ್ ಮಾಡೋ ಆಪ್ಷನ್ ಇರಲ್ಲ. ಸೊ ಇಲ್ಲಿ hello video and audio remixing ಇರುತ್ತೆ, ಪೀಪಲ್ ಆ್ಯಂಡ್ ಬ್ಲಾಗ್ಸ್ ಅಂದರೆ ಎಕ್ಸಾಂಪಲ್ ನೀವು ಯಾವುದೋ ಒಂದು Comedy ರಿಲೇಟೆಡ್ ಅಥವಾ ಎಜುಕೇಷನ್ ರಿಲೇಟೆಡ್, ಮ್ಯೂಸಿಕ್ ರಿಲೇಟೆಡ್ ಏನಾದರೂ ಬೇರೆ ಸ್ಪೋರ್ಟ್ಸ್, ಟ್ರಾವೆಲ್ ಈ ಥರ ಮಾಡ್ತೀರಾ ಅಂದರೆ ಸೆಲೆಕ್ಟ್ ಮಾಡ್ಬೋದು. ಸೊ ನಂದಿಲ್ಲಿ ನಾರ್ಮಲ್ ಇರೋದ್ರಿಂದ ಪೀಪಲ್ ಮತ್ತು ಈ ಆಪ್ಷನ್ ಸೆಲೆಕ್ಟ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಇಲ್ಲಿ ಟಾಪ್ ಈ ಆಪ್ಷನ್ ಕೂಡ ಹೀಗೆ ಇರುತ್ತೆ. ಸೊ ನೀವು ನೆಕ್ಸ್ಟ್ ಆಪ್ಷನ್ನ ಸೆಲೆಕ್ಟ್ ಮಾಡೋದಕ್ಕಿಂತ ಮುಂಚೆ ವಿಡಿಯೋ ಕಂಪ್ಲೀಟಾಗಿ ಅಪ್ಲೋಡ್ ಆಗಿತ್ತೆ ಅಂತ ಚೆಕ್ ಮಾಡಬೇಕು. ಸೊ ವಿಡಿಯೋ ಕಂಪ್ಲೀಟಾಗಿ ಅಪ್ಲೋಡ್ ಆಗಿಲ್ಲ ಅಂದರೆ ನೀವು ವೆಯ್ಟ್ ಮಾಡಬೇಕಾಗತ್ತೆ. ವಿಡಿಯೋ ಅಪ್ಲೋಡ್ ಆದಮೇಲೆ ನಿಮಗೆ ಯಾವ ಇಮೇಜಸ್ ಯಾವ ಥರ ಬರಬೇಕು YouTube ಓಪನ್ ಮಾಡಿದ ಕೂಡಲೇ ನೋಡೋರಿಗೆ ಆ ಥರ ಸೆಲೆಕ್ಟ್ ಮಾಡ್ಬೋದು. ಸೊ ಎಕ್ಸಾಂಪಲ್ ನಾನು ಇಲ್ಲಿ ಇದನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಅಪ್ಲೋಡ್ ಆಗಿದೆ, ಎಲ್ಲ ಆಪ್ಷನ್ ಸೆಲೆಕ್ಟ್ ಆಗಿದೆ, Tags ಯಾವುದು ಟ್ಯಾಗ್, ಯಾವ ರಿಲೇಟೆಡ್ ಟ್ಯಾಗ್ ಎಲ್ಲ ಆ್ಯಡ್ ಮಾಡಿದ್ದೀನಿ. ಸೊ ಇನ್ನೂ ಕೂಡ ಆ್ಯಡ್ ಮಾಡ್ಬೋದು, ನಾನು ನಿಮಗೆ ಜಸ್ಟ್ ಎಕ್ಸಾಂಪಲ್ ತೋರಿಸಿರೋದು ಇಲ್ಲಿ ಅಷ್ಟೇ. ಸೊ ನೆಕ್ಸ್ಟ್ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ಸೊ ಇಲ್ಲಿ ಕೇಳುತ್ತೆ, ಸೊ ಆ್ಯಡ್ ಎಂಡ್ ಸ್ಕ್ರೀನ್ ಅಂದರೆ ನಿಮಗೆ ವಿಡಿಯೋ ಲಾಸ್ಟಲ್ಲಿ ಯಾವ ಥರ ಬರಬೇಕು, ಯಾವ ಸ್ಕ್ರೀನ್ ಬರಬೇಕು ಅಂತ ಒಂದು ಆಪ್ಷನ್ ಕೇಳುತ್ತೆ. ಸೊ ನಾರ್ಮಲಿ ನಾವು ಏನು ಸೆಲೆಕ್ಟ್ ಮಾಡ್ತೀವಿ, ಸಬ್ಸ್ಕ್ರೈಬ್ ಮಾಡೋ ಆಪ್ಷನ್ನ ಸೆಲೆಕ್ಟ್ ಮಾಡ್ತೀವಿ. ನಾನು ಕೂಡ ಅದನ್ನೇ ಇಲ್ಲಿ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಈ ಥರ ಕೇಳ್ತಾ ಹೋಗುತ್ತೆ, ಸೊ ಯಾವ್ದು ಬೇಕು, ಯಾವ ಸ್ಕ್ರೀನ್ ಬೇಕು ಅಂತ. ಸೊ ನೀವು ಆರಾಮಾಗಿ ಅದನ್ನು ಸೆಲೆಕ್ಟ್ ಮಾಡ್ಬೋದು. ಸೊ ಈ ಥರ ಇದೆ, ಸಿ ಬೆಸ್ಟ್ ನಿಮ್ಗೆ ಆಪ್ಷನ್ ಕೇಳುತ್ತೆ ಯಾವ ಥರ ಬೇಕು ನಿಮಗೆ. ಸೊ ನೋಡಿ ಈ ಥರ ಕೇಳುತ್ತೆ. ಸೊ ನಾನು ಇದನ್ನು ಸೆಲೆಕ್ಟ್ ಮಾಡಿ ಸೇವ್ ಕೊಡ್ತಾ ಇದ್ದೀನಿ. ಸೊ ಸೇವ್ ಕೊಟ್ಟ ತಕ್ಷಣ ನೀವು ನೆಕ್ಸ್ಟ್ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ನೋಡಿ ಇಲ್ಲಿ like no issue with found, copyright ಯಾವುದೇ ರೀತಿ ಇಶ್ಯೂ ಇಲ್ಲ ಅಂತ ಸೊ ಇಲ್ಲಿ ಡಿಸ್ಪ್ಲೇ ಆಗಿದೆ. ಸೊ ನೆಕ್ಸ್ಟ್ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನೀವು ಇಲ್ಲಿ ಕೇಳುತ್ತೆ, ಸೊ ಪ್ರೈವೇಟಾ, ಅನ್ಲಿಸ್ಟೆಡ್ ಅಥವಾ ಪಬ್ಲಿಕಾ. ಸೊ ನಾರ್ಮಲಿ ನಾವು ಏನಾದರೂ ನಿಮಗೆ ಲೈಕ್ ವಿಡಿಯೋ ಇವಾಗಲೇ ಅಪ್ಲೋಡ್ ಮಾಡೋದು ಬೇಡ ಅನ್ನೋ ಥರ ಇದ್ದರೆ ಪ್ರೈವೇಟ್ ಕೊಡಿ. ಸೊ ಅದು ನಿಮಗೆ ಮಾತ್ರ ಲೈಕ್ ಕಾಣಿಸುತ್ತೆ ಮತ್ತು ಪ್ಲೇ ಆಗುತ್ತೆ, ಬೇರೆ ಯಾರೂ ನೋಡೋದಕ್ಕಾಗಲ್ಲ. ಸೊ ನಾರ್ಮಲಿ ಪಬ್ಲಿಕ್ ನಾವೆಲ್ಲರೂ ಯಾರಾದರೂ ನೋಡ್ಬೋದು ಅಂತಂದರೆ ನಾವು everyone like can watch your video ಅನ್ನೋ ಆಪ್ಷನ್ ಮೇಲೆ ಅಂದರೆ ಪಬ್ಲಿಕ್ ಮೇಲೆ ಕ್ಲಿಕ್ ಮಾಡ್ತೀವಿ. ಸೊ ಇಲ್ಲಿ ಯಾವುದಾದ್ರೂ ಶೆಡ್ಯೂಲ್ ಮಾಡಬೇಕಾ ಅಂದರೆ ಲೈಕ್ 12 o'clock release ಆಗಬೇಕಾ ಅಥವಾ 1 o'clock, ಯಾವಾಗಾದರೂ ನಿಮಗೆ ಟೈಮ್ ಶೆಡ್ಯೂಲ್ ಮೇಲೆ ಆಗಬೇಕು ಅಂದರೆ ಇಲ್ಲಿ ಟೈಮ್ ಶೆಡ್ಯೂಲ್ ಮೇಲೆ ಕ್ಲಿಕ್ ಮಾಡಿ ಟೈಮ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ, ಡೇಟು ಮತ್ತು ಟೈಮ್ನ. ಸೊ ಇವಾಗಲೇ ಮಾಡಬೇಕು ಅಂತ ಇದ್ದರೆ ಸೊ ನಾರ್ಮಲಿ ನಾವು ಪಬ್ಲಿಷ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ವೀಡಿಯೋ ಲೋಡ್ ಆಗುತ್ತೆ. ಸೊ ಈ ಥರ ಅಂದರೆ ಲೈಕ್ ಅಂದರೆ ಪಬ್ಲಿಷ್ ಆಗಿದೆ ಅಂತ. ಸೊ ಇವಾಗ ನನ್ನ ಅಪ್ಲೋಡ್ ಮಾಡಿರೋ ವಿಡಿಯೋ YouTube ಲ್ಲಿ ಆಲ್ರೆಡಿ ಬಂದಿದೆ. ಸೊ ಎಕ್ಸಾಂಪಲ್ ನಿಮಗೆ ನೋಡಿ, ಇವಾಗ ನೋಡಿ ಪಬ್ಲಿಕ್, ಸೊ ಯಾವುದೇ ರೀತಿ ರೆಸ್ಟ್ರಿಕ್ಷನ್ ಇಲ್ಲ ಮತ್ತು ಡೇಟು. ಸೊ ನೆಕ್ಸ್ಟು ನಿಮಗೆ ವ್ಯೂಸ್ ಮತ್ತು ಕಮೆಂಟ್ಸು ನಾರ್ಮಲಿ ನಿಮಗೆ ಡಿಸ್ಪ್ಲೇ ಆಗುತ್ತೆ. So thank you. And then ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನಿಸುತ್ತೆ. Please subscribe my YouTube channel.